ನಮಸ್ಕಾರ, ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಕಲಿಕಾ ಚೇತರಿಕೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಕಲಿಕಾ ಫಲ ಹತ್ತರಲ್ಲಿ ಬರುವಂತಹ ಅಭ್ಯಾಸ ಒಂದು ಪಾಯಿಂಟ್ ಒಂದರಿಂದ ಎರಡು ಪಾಯಿಂಟ್ ನಾಲ್ಕರವರೆಗೆ ಕೊಟ್ಟಿರುವಂತಹ ಚಟುವಟಿಕೆಗಳೇನಿವೆ, ಆ ಒಂದು ಚಟುವಟಿಕೆಗಳನ್ನು ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಬಾರಿ ಲೈಕ್ ಮಾಡಿ ನಮಗೆ ಮೋಟಿವೇಟ್ ಮಾಡಬಹುದು. ಇತರ ಒಂದು ಕಲಿಕಾ ಫಲಗಳ ವಿಡಿಯೋಗಳು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಆ ಎಲ್ಲ ಒಂದು ಕಲಿಕಾ ಫಲಗಳನ್ನು ವೀಕ್ಷಿಸಬಹುದು. ಬನ್ನಿ ನೋಡೋಣ ಈ ಕಲಿಕಾ ಫಲ ಹತ್ತರಲ್ಲಿ ಏನೇನ್ ಮಾಡಬೇಕಾಗಿದೆ, ಯಾವ ವಿಷಯಗಳಿಗೆ ಸಂಬಂಧಿಸಿದಂತಿದೆ, ಹೇಗೆ ಅದನ್ನ ಉತ್ತರಿಸಿಕೊಂಡು ಬರಬೇಕು ಅನ್ನೋದನ್ನ ನೋಡ್ಕೊಂಡು ಬರೋಣ. ಇಲ್ಲಿ ಟಿಪ್ಪಣಿ, ವರದಿ, ಪತ್ರಲೇಖನ, ಪ್ರಬಂಧ, ಆಹ್ವಾನ ಪತ್ರಿಕೆ, ಜಾಹೀರಾತು ಪ್ರಕಟಣೆ ಇತ್ಯಾದಿ ದೈನಂದಿನ ವ್ಯವಹಾರಿಕ ಸಂದರ್ಭಗಳಲ್ಲಿ ಲಿಖಿತ ಅಭಿವ್ಯಕ್ತಿ ಕೌಶಲ್ಯ ಗಳಿಸಿಕೊಳ್ಳುವಂಥದ್ದು ಅವಶ್ಯಕತೆ ಇರ್ತದೆ. ಅಂದ್ರೆ ನಾವು ದಿನನಿತ್ಯದ ಸಂದರ್ಭದಲ್ಲಿ ಈ ಟಿಪ್ಪಣಿಗಳಾಗಿರ್ಲಿ, ವರದಿಗಳಾಗಿರ್ಲಿ, ಪತ್ರಲೇಖನ, ಪ್ರಬಂಧ ಇಂಥವುಗಳ ಅವಶ್ಯಕತೆ ಇರ್ತದೆ. ಕೆಲವೊಮ್ಮೆ ಮೌಖಿಕವಾಗಿ ಅವಶ್ಯಕತೆ ಇರ್ತದೆ, ಕೆಲವೊಮ್ಮೆ ಬರವಣಿಗೆ ರೂಪದಲ್ಲಿ ಅವಶ್ಯಕತೆ ಇರುವಂತದ್ದು ಆಗಿರ್ತದೆ. ಇಂಥ ಒಂದು ಕೌಶಲ್ಯಗಳನ್ನ ವಿದ್ಯಾರ್ಥಿಗಳು ಬೆಳೆಸಿಕೊಳ್ಬೇಕಾಗಿರುವಂತದ್ದು ಅವಶ್ಯಕತೆ ಇರ್ತದೆ. ಆ ಎಲ್ಲ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವಂತ ಸಾಮರ್ಥ್ಯ ಈ ಒಂದು ಕಲಿಕಾ ಫಲ ಹತ್ತರಲ್ಲಿ ನಾವು ತಿಳಿದುಕೊಳ್ಳುವಂತದ್ದಾಗಿದೆ. ಈಗಾಗಲೇ ನಾವು ಪ್ರಬಂಧ, ವರದಿ, ಟಿಪ್ಪಣಿಗಳು ಇದೇ ರೀತಿಯಾಗಿರುವಂತಹ ಬೇರೆ ಬೇರೆ ಕಲಿಕಾ ಅಂಶಗಳನ್ನ ಕಲಿಕಾ ಫಲಗಳಲ್ಲಿ ನಾವು ತಿಳಿದುಕೊಂಡು ಬಂದಿದ್ದೇವೆ. ಅವುಗಳನ್ನು ಬಿಟ್ಟು ಉಳಿದಿರುವಂತಹ ಕಲಿಕಾಂಶಗಳನ್ನ ಈ ಕಲಿಕಾ ಫಲ ಹತ್ತರಲ್ಲಿ ನಾವು ತಿಳಿದುಕೊಳ್ಬೇಕಾಗಿರುವಂತದ್ದಾಗಿದೆ. ಈಗ ನೋಡೋಣ ಚಟುವಟಿಕೆಗಳಿಗೆ ಏನ್ ಕೊಟ್ಟಿದ್ದಾರೆ. ಮೊದಲನೇ ಚಟುವಟಿಕೆ ಒಂದನೇದು ಪತ್ರ ಮಿತ್ರ ಅಂತ ಹೇಳಿ ಕೊಟ್ಟಿರುವಂತದ್ದು. ಪತ್ರ ಅನ್ನೋದು ಬಹಳ ಅವಶ್ಯಕತೆ ಇರುವಂತದ್ದಾಗಿರ್ತದೆ. ನಾವು ಯಾರೇ ವ್ಯಕ್ತಿಯನ್ನ ಕಮ್ಯುನಿಕೇಟ್ ಮಾಡ್ಬೇಕಾದಾಗ ಪತ್ರದ ರೂಪದಲ್ಲಿ ನಾವು ಕಮ್ಯುನಿಕೇಟ್ ಮಾಡುವಂಥದ್ದು ಆಗಿರ್ತದೆ. ಇಲ್ಲಿ ಪತ್ರ ಮತ್ತು ಮಿತ್ರ ಅನ್ನೋ ಒಂದು ಟೈಟಲ್ ನಲ್ಲಿ ಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ನಿಮಗೆ ಗೊತ್ತಿರುವ ಪತ್ರಗಳ ಹೆಸರುಗಳನ್ನ ಇಲ್ಲಿ ಬರೆಯಿರಿ ಅಂತ ಕೇಳಿ ಇಲ್ಲಿ ಬಾಕ್ಸ್ ನ ರೀತಿಯಲ್ಲಿ ಕೊಟ್ಟಿದ್ದಾರೆ. ಪುಟ ಸಂಖ್ಯೆ ನೂರ ಹದಿನೇಳರಲ್ಲಿ ನಿಮ್ಮ ಒಂದು ಕಲಿಕಾ ಚೇತರಿಕೆ ಪುಸ್ತಕ ನೂರ ಹದಿನೇಳು ಪೇಜ್ ನಲ್ಲಿ ಈ ಒಂದು ಬಾಕ್ಸ್ ಅನ್ನ ಕೊಟ್ಟಿರುವಂತದ್ದು. ಏನ್ ಮಾಡ್ಬೇಕಾಗಿದೆ, ನಿಮಗೆ ಗೊತ್ತಿರುವ ಪತ್ರಗಳು ಯಾವ್ಯಾವ ರೀತಿಯಾಗಿರುವಂತಹ ಪತ್ರಗಳಿವೆ ಅವುಗಳ ಹೆಸರನ್ನ ಬರಿಬೇಕಾಗಿರುವಂತದ್ದು. ಇಲ್ಲಿ ಡಿವೈಡ್ ಮಾಡುವಂತದ್ದು ಏನು ಇಲ್ಲ, ನೇರವಾಗಿ ನಿಮ್ಗೆ ಅನಿಸಿರುವಂತಹ ಪತ್ರಗಳು ಯಾವ್ಯಾವ ನೋಡಿರ್ತೀರಿ, ನೋಡಿರುವಂತಹ ಪತ್ರಗಳನ್ನ ನೀವು ಇಲ್ಲಿ ಬರಿಬೇಕಾಗಿರುವಂತದ್ದು. ನಾವು ಸ್ಯಾಂಪಲ್ ಆಗಿ ಕೆಲವೊಂದು ಪತ್ರಗಳನ್ನ ತೆಗೆದುಕೊಂಡಿದ್ದೇವೆ. ತಂದೆಯವರಿಗೆ ಬರೆಯುವಂತಹ ಪತ್ರ, ತಾಯಿಯವರಿಗೆ ಬರೆಯುವಂತಹ ಪತ್ರ, ಅಣ್ಣನಿಗೆ ಬರೆಯುವಂತಹ ಪತ್ರ, ಅಕ್ಕನಿಗೆ ಬರೆಯುವಂತಹ ಪತ್ರ, ತಮ್ಮ ತಂಗಿಗೆ ಬರೆಯುವಂತಹ ಪತ್ರ, ತರಗತಿ ಶಿಕ್ಷಕರಿಗೆ, ಮುಖ್ಯ ಗುರುಗಳಿಗೆ, ಹೀಗೆ ಬೇರೆ ಬೇರೆ ರೀತಿ ಆದಂತ ಪತ್ರಗಳನ್ನ ಬರೆಯುವಂತದ್ದಾಗಿರ್ತದೆ. ಈ ಪತ್ರಗಳನ್ನ ನೀವು ಪಟ್ಟಿ ಮಾಡಿ ಹೆಸರಿಸಬೇಕಾಗಿರುವಂತದ್ದಾಗಿದೆ. ನಿಮ್ಗೆ ಬಾಕ್ಸ್ ನಲ್ಲಿ ಎಷ್ಟು ನೆನಪಿಗೆ ಬರ್ತಾ ಇದ್ದೇವೆ ಅಂತ ಒಂದು ಪತ್ರಗಳನ್ನ ನೀವು ಇಲ್ಲಿ ಗುರುತಿಸಿ ಬರಿಬೇಕಾಗಿರುವಂತದ್ದು ಆಗಿದೆ. ಇನ್ನು ಇದು ಆದ ನಂತರ ಇದರಲ್ಲಿ ಎರಡನೇ ಪ್ರಶ್ನೆ ಇರುವಂತದ್ದು, ಶಿಕ್ಷಕರು ಹೇಳಿರುವ ಪತ್ರಗಳ ಹೆಸರುಗಳನ್ನು ಇದರಲ್ಲಿ ಬರೆದು ಸೇರಿಸಿಕೊಳ್ಳಿ. ನೀವು ಈಗಾಗಲೇ ಪತ್ರಗಳ ಹೆಸರನ್ನು ಬರೆದು ನಿಮ್ಮ ಪತ್ರದ ಹೆಸರುಗಳನ್ನು ಬಿಟ್ಟಿರುವಂತಹ ಇನ್ನ ಯಾವುದಾದರೂ ಪತ್ರಗಳಿದ್ದಲ್ಲಿ ಶಿಕ್ಷಕರಿಗೆ ಕೇಳಿ ಆ ಪತ್ರಗಳ ಹೆಸರನ್ನ ಇಲ್ಲಿ ಸೇರಿಸಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಸ್ಯಾಂಪಲ್ ಆಗಿ ಕೆಲವೊಂದಿಷ್ಟು ಪತ್ರಗಳನ್ನು ತೆಗೆದುಕೊಂಡಿದ್ದೇವೆ. ಮುಖ್ಯ ಗುರುಗಳಿಗೆ ಪತ್ರ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಪತ್ರ, ತಹಶೀಲ್ದಾರರಿಗೆ ಪತ್ರ, ಪತ್ರಿಕಾ ಸಂಪಾದಕರಿಗೆ ಪತ್ರ, ಮುಖ್ಯಮಂತ್ರಿಗೆ ಪತ್ರ, ಪ್ರಧಾನಮಂತ್ರಿಯವರಿಗೆ ಪತ್ರ, ರಾಷ್ಟ್ರಪತಿಯವರಿಗಾಗಿರ್ಲಿ, ಹೀಗೆ ಬೇರೆ ಬೇರೆ ರೀತಿಯಾಗಿರುವಂತಹ ಯಾವ್ದಾದ್ರು ಕಂಪ್ನಿಗಳಿಗೆ ಬರೆಯುವಂತಹ ಪತ್ರಗಳಾಗಿರ್ಲಿ, ಇಂಥವೆಲ್ಲ ಪತ್ರಗಳು ಇಲ್ಲಿ ಬರುವಂತದ್ದು ಆಗಿರ್ತದೆ. ಒಂದ್ ವೇಳೆ ಈ ಪತ್ರಗಳ ಹೆಸರುಗಳನ್ನು ನೀವು ಸೇರಿಸಿಕೊಳ್ಳದೆ ಇದ್ದಲ್ಲಿ ಅಥವಾ ನೀವು ಈಗ ಫಸ್ಟ್ ಟೈಮ್ ಕೇಳಿದ್ದೇ ಆದಲ್ಲಿ ಅವುಗಳನ್ನು ಸೇರಿಸಿಕೊಂಡು ಉತ್ತರಿಸಬಹುದಾಗಿರುವಂಥದ್ದು. ಇನ್ನು ಹೆಚ್ಚು ಪತ್ರಗಳ ಹೆಸರುಗಳನ್ನು ಸಹ ನೀವು ಸಂಗ್ರಹಿಸಿ ಇಲ್ಲಿ ಪಟ್ಟಿ ಮಾಡಬಹುದಾಗಿರುವಂಥದ್ದು ಆಗಿದೆ. ಇದಿಷ್ಟು ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಅಭ್ಯಾಸ ಒಂದು ಮತ್ತು ಅಭ್ಯಾಸ ಎರಡು ನಾವು ನೋಡಿದ್ವಿ. ಈಗ ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಏನ್ ಕೇಳಿದ್ದಾರೆ ಅಂತ ಹೇಳಿ ನೋಡೋಣ. ಖಾಸಗಿ ಪತ್ರ ಮತ್ತು ವ್ಯವಹಾರಿಕ ಪತ್ರಗಳು ಯಾವುವು, ಅವುಗಳನ್ನು ಕೆಳಗಿನಂತೆ ವಿಂಗಡಿಸಿ ಬರೆಯಿರಿ. ಈಗ ನಾವು ಪತ್ರಗಳನ್ನು ನೋಡಿದೆವು. ಈಗ ಮೊದಲನೇದಾಗಿ ಯಾವ ಒಂದು ಹೆಸರುಗಳು ನೆನಪು ಬರ್ತಾ ಇದ್ದೇವೆ ಆ ಎಲ್ಲ ಹೆಸರಿನ ಪತ್ರಗಳನ್ನ ಒಂದ್ ಕಡೆಗೆ ನೋಡ್ಕೊಂಡಿದ್ವಿ. ಈಗ ಏನ್ ಮಾಡ್ಬೇಕಾಗಿದೆ, ಎರಡು ಪಟ್ಟಿಗಳನ್ನ ಮಾಡ್ಬೇಕಾಗಿರುವಂತದ್ದು, ಎರಡು ಬಾಕ್ಸ್ ಗಳನ್ನ ಕೊಟ್ಟಿದ್ದಾರೆ ಅವರು. ಈ ಎರಡು ಬಾಕ್ಸ್ ಗಳನ್ನ ನಾವು ಮಾಡ್ಬೇಕಾಗಿರುವಂತದ್ದು. ಮೊದಲನೇದಾಗಿ ಸ್ವಲ್ಪ ಅಂಶಗಳನ್ನು ನೋಡೋಣ. ಈ ಅಂಶಗಳನ್ನ ತಿಳಿದುಕೊಂಡು ಆನಂತರ ಬಾಕ್ಸ್ ನಲ್ಲಿ ಬರೆದುಕೊಂಡು ಹೋಗೋಣ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಬರೆಯುವ ಪತ್ರ ಖಾಸಗಿ ಪತ್ರವಾಗಿರ್ತದೆ. ನಾವು ಯಾರಿಗಾದ್ರೂ ನಮ್ಮ ಸ್ನೇಹಿತರಿಗೆ, ತಂದೆ ತಾಯಿಯರಿಗೆ, ಆ ಸಹೋದ್ಯೋಗಿಗಳಿಗೆ ಅಥವಾ ಇನ್ಯಾರಿಗಾದ್ರೂ ಪತ್ರ ಬರಿತಾ ಇರ್ತೀವಲ್ಲ, ಆ ಪತ್ರಗಳನ್ನ ಏನಂತ ಕರೀತಾರೆ, ವೈಯಕ್ತಿಕ ಪತ್ರಗಳು ಅಥವಾ ಖಾಸಗಿ ಪತ್ರಗಳು ಆಗಿರುವಂತದ್ದು ಆಗಿರ್ತದೆ. ಇನ್ನು ವ್ಯಕ್ತಿ ಅಥವಾ ಸಂಘ ಅಥವಾ ಕಂಪ್ನಿ ಅಥವಾ ಸರ್ಕಾರಿ ಸಂಸ್ಥೆ, ನಿಗಮ, ಮಂಡಳಿ ಇನ್ನೊಬ್ಬ ವ್ಯಕ್ತಿಗೆ ಅಥವಾ ಇನ್ನೊಂದು ಸಂಘಕ್ಕೆ, ಸರ್ಕಾರಿ ಸಂಸ್ಥೆಗೆ, ನಿಗಮ, ಮಂಡಳಿಗಳಿಗೆ, ಕಂಪನಿಗೆ ಬರೆಯುವಂತ ಪತ್ರ ಏನಾಗಿರ್ತದೆ, ವ್ಯವಹಾರಿಕ ಪತ್ರ. ಇದು ಇಲ್ಲಿ ವ್ಯವಹಾರಿಕವಾಗಿ ಕಮ್ಯುನಿಕೇಟ್ ಮಾಡುವಂಥದ್ದು ವ್ಯವಹಾರಿಕ ಪತ್ರ. ಈ ಎರಡು ಅಂಶಗಳನ್ನು ತಿಳಿದುಕೊಂಡಾದ ನಂತರ ಈಗ ಬಾಕ್ಸಸ್ ನಲ್ಲಿ ಫಿಲ್ ಮಾಡ್ಕೊಂಡು ಬರ್ಬೇಕಾಗಿರುವಂಥದ್ದು ಖಾಸಗಿ ಪತ್ರ ಮತ್ತು ವ್ಯವಹಾರಿಕ ಪತ್ರಗಳು. ಈ ಖಾಸಗಿ ಪತ್ರಗಳಲ್ಲಿ ತಂದೆ ತಾಯಿಯರಿಗೆ ಬರೆಯುವಂತ ಪತ್ರ, ಸಹೋದರ ಸಹೋದರಿಯರಿಗೆ, ಸ್ನೇಹಿತರ ಸ್ನೇಹಿತರಿಗೆ ಮುಂತಾದ ವೈಯಕ್ತಿಕವಾಗಿ ಕಮ್ಯುನಿಕೇಟ್ ಮಾಡುವಂತ ಪತ್ರಗಳು ಖಾಸಗಿ ಪತ್ರಗಳಾದ್ರೆ, ವ್ಯವಹಾರಿಕ ಪತ್ರಗಳಲ್ಲಿ ಮುಖ್ಯ ಗುರುಗಳಿಗೆ ಬರೆಯುವಂತ ಪತ್ರ ಆಗಿರ್ಬೋದು, ತರಗತಿ ಶಿಕ್ಷಕರಿಗೆ ಬರೆಯುವಂತ ಪತ್ರ ಆಗಿರ್ಬೋದು, ಅಥವಾ ಪಿ ಡಿ ಒ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ, ತಹಶೀಲ್ದಾರರಿಗೆ, ಇನ್ನು ಸೆಕ್ರೆಟರಿಗೆ, ಸಂಪಾದಕರಿಗೆ, ಕಂಪನಿಗಳಿಗೆ, ಉದ್ಯೋಗಕ್ಕಾಗಿ ಬರೆಯುವಂತ ಪತ್ರ, ಸರ್ಕಾರಿ ಇಲಾಖೆಗಳಿಗೆ, ನಿಗಮ, ಮಂಡಳಿ, ಸಂಸ್ಥೆಗಳಿಗೆ ಬರೆಯುವಂತ ಪತ್ರಗಳೆಲ್ಲ ವ್ಯವಹಾರಿಕ ಪತ್ರಗಳಾಗಿರುವಂಥದ್ದು. ಹೀಗೆ ನಾವು ಪತ್ರಗಳನ್ನ ನಾವು ಮುಂಚೆ ಪತ್ರಗಳ ಹೆಸರುಗಳನ್ನ ಬರ್ದೇವೆ, ಅದು ಆದ ನಂತರ ಶಿಕ್ಷಕರಿಗೆ ಕೇಳಿ ಪತ್ರಗಳನ್ನ ಬರ್ದೇವೆ, ಇದು ಆದ ನಂತರ ಖಾಸಗಿ ಪತ್ರ ಮತ್ತು ವ್ಯವಹಾರಿಕ ಪತ್ರ, ಇವಿಷ್ಟು ಅಂಶಗಳನ್ನ ಇಲ್ಲಿ ನಾವು ತಿಳಿದುಕೊಂಡೆವು. ಈಗ ಇದು ಆದ ನಂತರ ಪುಟ ಸಂಖ್ಯೆ ನೂರ ಹದಿನೆಂಟರಲ್ಲಿ ಏನ್ ಕೊಟ್ಟಿದ್ದಾರೆ ಚಟುವಟಿಕೆ ಅಂತ ಹೇಳಿ ನೋಡಿದಾಗ, ಇಲ್ಲಿ ನೋಡಿ ಪತ್ರ ಚಿತ್ರ ಅನ್ನೋ ಒಂದು ಟೈಟಲ್ ನಲ್ಲಿ ಕೊಟ್ಟಿದ್ದಾರೆ. ಚಟುವಟಿಕೆ ಎರಡರಲ್ಲಿ ಪತ್ರ ಮತ್ತು ಚಿತ್ರ ಅನ್ನೋ ಒಂದು ಟೈಟಲ್ ನಲ್ಲಿ ಕೊಟ್ಟಿರುವಂತದ್ದು ಏನ್ ಕೇಳಿದ್ದಾರೆ ನೋಡೋಣ. ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ಈ ಕೆಳಗಿನ ಮಾದರಿ ಪತ್ರವನ್ನು ಓದಿ ಅರ್ಥ ಮಾಡಿಕೊಂಡು ಅದರ ಸ್ವರೂಪವನ್ನ ಗಮನಿಸಿ. ಇಲ್ಲಿ ಒಂದು ಮಾದರಿ ಪತ್ರವನ್ನು ಕೊಟ್ಟಿದ್ದಾರೆ. ಪುಟ ಸಂಖ್ಯೆ ನೂರ ಹದಿನೆಂಟರಲ್ಲಿ ಒಂದು ಮಾದರಿ ಪತ್ರ ಕೊಟ್ಟಿದ್ದಾರೆ. ಆ ಪತ್ರವನ್ನ ಏನ್ ಮಾಡ್ಬೇಕಾಗಿದೆ, ನೀವು ಓದ್ಬೇಕಾಗಿದೆ. ಓದಾದ ನಂತರ ಅರ್ಥ ಮಾಡ್ಕೊಳ್ಬೇಕು, ಏನಿದೆ ಇದರಲ್ಲಿ ಸ್ವರೂಪ ಅನ್ನೋದನ್ನ ತಿಳಿದುಕೊಳ್ಬೇಕು. ಇದಿಷ್ಟೇ ಇರುವಂತದ್ದು ಚಟುವಟಿಕೆ. ಪತ್ರವನ್ನು ನೋಡೋಣ ಬನ್ನಿ.
ಇಲ್ಲಿ ಪತ್ರವನ್ನ ನೋಡಿ, ಪತ್ರದ ಹೆಸರೇನಿದೆ, ರಜಾ ಅರ್ಜಿ ಅಂತ ಹೇಳಿ ಪತ್ರ ಇರುವಂತದ್ದಾಗಿದೆ. ಇಲ್ಲಿ ಮೊದಲನೇದಾಗಿ ರಜಾ ಅರ್ಜಿ ಅಂತ ಹೇಳಿ ಬನ್ನಿ. ಈಗ ಫಸ್ಟ್ ಅಲ್ಲಿ ಏನ್ ಮಾಡಿದ್ದಾರೆ, ಗೆ ಯಾರಿಗೆ ಪತ್ರ ಬರಿತಾ ಇದ್ದಾರೆ ಅವರ ಒಂದು ಗೆ ಅಂತ ಹೇಳಿ ಇರುವಂತದ್ದು ಆಗಿದೆ. ಇಲ್ಲಿ ಮುಖ್ಯೋಪಾಧ್ಯಾಯರು ಅಥವಾ ತರಗತಿ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಜಯಂತಿ ನಗರ, ಪಾಂಡವಪುರ ತಾಲೂಕು. ಇಲ್ಲಿ ಗೆ ಯಾರಿಗೆ ಪತ್ರ ಬರಿತಾ ಇದ್ದೇವೆ ಅನ್ನೋದು ಬಂದಿರುವಂತದ್ದು ಇಲ್ಲಿ ಗೆ ಇದೆ. ಇದು ಆದ ನಂತರ ಪತ್ರ ಬರಿತಾ ಇರುವಂತವ್ರು ಯಾರು, ಬರಿತಾ ಇರುವಂತವ್ರು ಯಾರು ಅಂದಾಗ ಇಂದ ಬಂದಿರುವಂತದ್ದು ಆಗಿದೆ. ಇಲ್ಲಿ ಇಂದ ಬರಿತಾ ಇರೋರು ಯಾರು, ಪವನ್, ಐದನೇ ತರಗತಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಜಯಂತಿ ನಗರ, ಪಾಂಡವಪುರ ತಾಲೂಕು. ಇಂದ ಇವರು ಬರೆದಿರುವಂತ ಪತ್ರ ಇರುವಂತದ್ದಾಗಿದೆ. ಇನ್ನು ಇದಾದ ನಂತರ ಸಂಬೋಧನೆ, ಮಾನ್ಯರೇ. ನಾವು ಹೋದ ತಕ್ಷಣ ನಮಸ್ಕಾರ ಅಂತ ಹೇಳ್ತೀವಲ್ಲ, ಯಾರನ್ನಾದರೂ ಭೇಟಿ ಆದ ನಂತರ ನಮಸ್ಕಾರ ಅಂತ ಹೇಳ್ತೀವಿ. ಆ ರೀತಿ ನಮಸ್ಕಾರ ಹೇಳುವ ರೀತಿಯಲ್ಲಿ ಮಾನ್ಯರೇ ಮೊದಲು ಸಂಬೋಧಿಸಬೇಕಾಗಿದೆ, ಅವರನ್ನ ಗೌರವ ಸೂಚಿಸಬೇಕಾಗಿರುವಂತದ್ದು. ಹಾಗಾಗಿ ಮಾನ್ಯರೇ ಅಂತ ಹೇಳಿ ಪ್ರಾರಂಭವಾಗಿರುವಂತದ್ದಾಗಿದೆ. ಇದು ಆದ ನಂತರ ಏನು ವಿಷಯ ಹೇಳಬೇಕು, ನಾವು ಹೋಗಿದ ತಕ್ಷಣ ವಿಷಯನ ಹೇಳಲ್ಲ, ಮೊದಲು ಅವರಿಗೆ ಆ ನಮಸ್ಕಾರ ಹೇಳ್ತೀವಿ. ಅದೇ ರೀತಿಯಲ್ಲಿ ನಾವು ಮಾನ್ಯರೇ ಅಂತ ಹೇಳಿ ಹೇಳಿರುವಂಥದ್ದು. ಅದು ಆದ ನಂತರ ಏನ್ ಮಾಡ್ತೀವಿ, ವಿಷಯವನ್ನ ಹೇಳ್ತೀವಿ. ಏನು ವಿಷಯ ಹೇಳ್ತಾ ಇದ್ದಾರೆ, ಒಂದು ದಿನ ರಜಾ ಕೋರಿ, ಒಂದು ದಿನದ ರಜಾ ಕೋರಿ ಅರ್ಜಿ ಬರಿತಾ ಇರುವಂತದ್ದು ಆಗಿದೆ. ಅದಿಷ್ಟೇ ವಿಷಯ. ಇದು ಆದ ನಂತರ ನೆಕ್ಸ್ಟ್ ಡಿಟೇಲ್ ಆಗಿ ಹೇಳ್ಕೊಂಡು ಬರ್ಬೇಕಾಗಿರುತ್ತೆ. ಇಲ್ಲೇನ್ ಬರ್ತಾ ಇದೆ, ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ನನ್ನ ಅಕ್ಕನ ಮದುವೆ ಇರುವುದರಿಂದ ಶಾಲೆಗೆ ಹಾಜರಾಗಲು ಸಾಧ್ಯವಿಲ್ಲ. ಕಾರಣ ಒಂದು ದಿನಕ್ಕೆ ರಜೆ ಮಂಜೂರು ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಇಲ್ಲಿ ವಿಷಯ ಶಾರ್ಟ್ ನಲ್ಲಿ ಹೇಳ್ಬೇಕಾಗಿರುವಂತದ್ದು ವಿಷಯ ಆಗಿರುವಂತದ್ದು ಆಗಿದೆ. ಇನ್ನು ಈ ವಿಷಯ ಹೇಳಿ ಆದ ನಂತರ ಇಲ್ಲಿ ಏನು ಹೇಳ್ತಾ ಇದೀವಿ ಡಿಟೇಲ್ ಆಗಿ ವಿವರಣೆ ಕೊಡಬೇಕಾಗಿರುವಂತದ್ದು ಆಗಿದೆ. ಇದು ಆದ ನಂತರ ವಂದನೆಗಳೊಂದಿಗೆ ಅಂತೇಳಿ ಇಲ್ಲಿ ಈ ರೀತಿಯಾಗಿ ಬರೆದುಕೊಂಡು, ಇನ್ನು ಈ ಕಡೆ ಸ್ಥಳ, ಯಾವ ಸ್ಥಳದಿಂದ ಪತ್ರ ಬರಿತಾ ಇರುವಂತದ್ದು, ಇನ್ನು ದಿನಾಂಕ, ಇಲ್ಲಿ ದಿನಾಂಕವನ್ನ ಬರೆದಿರುವಂತದ್ದು. ಈ ಕಡೆ ಇಂತಿ ತಮ್ಮ ವಿದ್ಯಾರ್ಥಿ ಯಾರು ಬರಿತಾ ಇದ್ದಾರೆ ಅವರು ವಿದ್ಯಾರ್ಥಿ ಇರುವಂತದ್ದಾಗಿರ್ತದೆ. ಇದಿಷ್ಟು ಈ ಒಂದು ಪತ್ರವನ್ನ ನಾವು ಗಮನಿಸ್ತೀವಿ. ಏನ್ ಕಾಣಿಸ್ತದೆ, ಮೇಲೆ ರಜಾ ಅರ್ಜಿ ಅನ್ನೋದು ಕಾಣಿಸ್ತಾ ಇದೆ, ಯಾರಿಗೆ ಬರೆದಿರೋದು ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಇದು ಆದ ನಂತರ ಯಾರು ಬರೆದಿದ್ದಾರೆ ಅಂತ ಹೇಳಿದೆ, ಮಾನ್ಯರೇ ಸಂಬೋಧನೆ ಮಾಡಿರುವಂತದ್ದು. ಇದು ಆದ ನಂತರ ವಿಷಯ ಏನಿದೆ, ಇದು ಆದ ನಂತರ ಇಲ್ಲಿ ಪ್ಯಾರಾಗ್ರಾಫ್ ಮಾಡಿ ಬರೆದಿರುವಂತದ್ದನ್ನು ನಾವು ಗಮನಿಸ್ತೀವಿ. ಇಲ್ಲಿ ವಂದನೆಗಳೊಂದಿಗೆ ಅಂತ ಇರುವಂತದ್ದು, ಇಲ್ಲಿ ಸ್ಥಳ ಇದೆ, ಇಲ್ಲಿ ದಿನಾಂಕ ಇದೆ, ಈ ಕಡೆ ತಮ್ಮ ವಿಶ್ವಾಸಿ. ಈ ರೀತಿ ನಾವು ಒಂದು ಪತ್ರವನ್ನ ಗಮನಿಸ್ತೀವಿ. ಇದಿಷ್ಟೇ ಮಾಡ್ಬೇಕಾಗಿರುವಂಥದ್ದು. ಪತ್ರ ಹೇಗಿದೆ ಅಂತ ಹೇಳಿ ಇಲ್ಲಿ ಗಮನಿಸಬೇಕಾಗಿರುವಂತದ್ದಾಗಿದೆ. ನಿಮ್ಗೆ ಪುಟ ಸಂಖ್ಯೆ ನೂರ ಹದಿನೆಂಟರಲ್ಲಿರುವಂತಹ ಪತ್ರವನ್ನ ಪೂರ್ಣವಾಗಿ ನೋಡಿ ಮತ್ತೊಂದು ಸಾರಿ ನೀವು ಅಭ್ಯಾಸ ಮಾಡಿಕೊಳ್ಬಹುದಾಗಿರುವಂತದ್ದು ಆಗಿದೆ. ಇನ್ನು ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿ ಅಪೂರ್ಣಗೊಂಡಿರುವ ಪತ್ರವನ್ನ ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಈಗ ನಾವು ಒಂದು ಪತ್ರವನ್ನು ನೋಡಿದೆವು, ಪೂರ್ತಿಯಾಗಿ ಬರೆದಿರುವಂತಹ ಒಂದು ಪತ್ರವನ್ನು ನೋಡಿದ್ವಿ. ಈಗ ಇನ್ನೂ ಒಂದು ಪತ್ರ ಕೊಟ್ಟಿದ್ದಾರೆ, ಪುಟ ಸಂಖ್ಯೆ ನೂರ ಹತ್ತೊಂಬತ್ತರಲ್ಲಿ ಒಂದು ಪತ್ರ ಕೊಟ್ಟಿದ್ದಾರೆ. ಅಪೂರ್ಣಗೊಂಡಿರುವಂತಹ ಪತ್ರ ಇದೆ. ಈ ಅಪೂರ್ಣಗೊಂಡಿರುವಂತಹ ಪತ್ರವನ್ನ ಪೂರ್ಣಗೊಳಿಸಬೇಕಾಗಿರುವಂತದ್ದಾಗಿದೆ. ಮೊದಲು ನಾವು ಅಪೂರ್ಣಗೊಂಡಿರುವಂತಹ ಪತ್ರ ಹೇಗಿದೆ ಅಂತ ಹೇಳಿ ನೋಡೋಣ, ಅದು ಆದ ನಂತರ ಹೇಗೆ ಪೂರ್ಣಗೊಳಿಸುವುದು ಅನ್ನೋದನ್ನು ಸಹ ನೋಡೋಣ. ಇಲ್ಲಿ ನೋಡಿ, ಮೊದಲು ಇಂದ ಅಂತ ಕೊಟ್ಟಿದ್ದಾರೆ. ಇದು ಆದ ನಂತರ ಇಲ್ಲಿ ಡ್ಯಾಶಸ್ ಅನ್ನ ಕೊಟ್ಟಿರುವಂತದ್ದು, ಮೂರ್ ಲೈನ್ ಡ್ಯಾಶಸ್ ಅನ್ನ ಕೊಟ್ಟಿದ್ದಾರೆ.
ಏನ್ ಹೇಳ್ತಾ ಇದೆ, ಮೂರ್ ಲೈನ್ ನಲ್ಲಿ ನಾವು ಈ ಡ್ಯಾಶಸ್ ಅನ್ನ ಫಿಲ್ ಮಾಡಬೇಕಾಗಿರುವಂತದ್ದನ್ನ ನಾವು ಗಮನಿಸ್ತೀವಿ. ಇದು ಆದ ನಂತರ ಗೆ ಕೊಟ್ಟಿದ್ದಾರೆ, ಯಾರಿಗೆ ಪತ್ರ ಬರಿಬೇಕು, ಇಲ್ಲಿಯೂ ಸಹ ಏನ್ ಮಾಡಿದ್ದಾರೆ, ಗೆ ಡ್ಯಾಶಸ್ ಅನ್ನ ಕೊಟ್ಟಿದ್ದಾರೆ. ಇದು ಆದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕಾಗಿರುವಂತದ್ದು ಕೊಟ್ಟಿದ್ದಾರೆ ಇಲ್ಲಿ ಮಾನ್ಯರೇ ಅಂತ ಕೊಟ್ಟಿದ್ದಾರೆ. ಮಾನ್ಯರೇ ಆದ ನಂತರ ಇಲ್ಲಿ ವಿಷಯ ಕೊಟ್ಟಿದ್ದಾರೆ. ವಿಷಯ ಏನ್ ಕೊಟ್ಟಿದ್ದಾರೆ ನೋಡಿ, ವಿಷಯ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಯನ್ನು ನೀಡುವ ಬಗ್ಗೆ ಅನ್ನೋ ಒಂದು ಪತ್ರವನ್ನ ಕೇಳಿದ್ದಾರೆ. ಇದಿಷ್ಟು ಕೊಟ್ಟಿದ್ರು. ಇನ್ನು ಇದಾದ ನಂತರ ನೆಕ್ಸ್ಟ್ ಡ್ಯಾಶಸ್ ಅನ್ನ ಕೊಟ್ಟಿರುವಂತದ್ದು. ಇಲ್ಲಿ ಕೆಲವೊಂದಿಷ್ಟು ಲೈನ್ಗಳನ್ನು ಡ್ಯಾಶಸ್ ಕೊಟ್ಟಾದ ನಂತರ ಈ ರೀತಿ ಆದ ನಂತರ ನೆಕ್ಸ್ಟ್ ಹಿಂಗ್ ಕೊಟ್ಟಿದ್ದಾರೆ, ವಂದನೆಗಳೊಂದಿಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಆದ ನಂತರ ಈ ಸ್ಥಳ ಅಂತ ಕೊಟ್ಟಿದ್ದಾರೆ, ಸ್ಥಳದ ಹೆಸರು ಹಾಕಿಲ್ಲ, ದಿನಾಂಕ ದಿನಾಂಕ ಹಾಕಿಲ್ಲ. ಇಲ್ಲಿ ಇಂತಿ ಕೊಟ್ಟಿದ್ದಾರೆ, ತಮ್ಮ ವಿಧೇಯ ವಿದ್ಯಾರ್ಥಿ ಅಂತ ಕೊಟ್ಟಿರುವಂತದ್ದು. ಹೀಗೆ ಡ್ಯಾಶಸ್ ಇರುವಂತದ್ದು ನೀವು ಪುಟ ಸಂಖ್ಯೆ ನೂರ ಹತ್ತೊಂಬತ್ತರಲ್ಲಿ ನೋಡ್ಬೋದು. ಹೀಗೆ ಖಾಲಿ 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 ಇರುವಂತಹ ಪತ್ರ ಇದೆ. ಏನಿದೆ ಈ ಪತ್ರದ ಉದ್ದೇಶ? ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಯನ್ನು ನೀಡುವ ಬಗ್ಗೆ. ಅದಕ್ಕಾಗಿ ಪತ್ರ ಬರಿಬೇಕಾಗಿದೆ. ಯಾರಿಗೆ ಬರಿತೀವಿ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿ? ಮುಖ್ಯ ಗುರುಗಳಿಗೆ ಬರಿತೀವಿ. ಹಾಗಾಗಿ ನಾವು ಇಲ್ಲಿ ಯಾರಿಂದ ನಾವು ಬರಿತಾ ಇದ್ದೀವಿ ಪತ್ರ, ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಹೆಸರನ್ನ ತೆಗೆದುಕೊಳ್ಳೋಣ, ಅದು ಆದ ನಂತರ ಗೇಗೆ ಬರೆಯೋಣ, ಯಾರಿಗೆ ಬರಿತಾ ಇದ್ದೀವಿ ಅಂತ ಹೇಳಿ ಇದನ್ನ ಹೇಗೆ ಫಿಲ್ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಈಗ ಖಾಲಿ ಇರುವಂತಹ ಒಂದು ಸ್ಥಳಗಳಲ್ಲಿ ಫಿಲ್ ಮಾಡಿಕೊಂಡು ಪತ್ರವನ್ನ ಪೂರ್ಣಗೊಳಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಪೂರ್ಣಗೊಳಿಸಿರುವಂತಹ ಮಾದರಿ ಪತ್ರವನ್ನ ನೀವು ಗಮನಿಸಿ ನೋಡಿ. ಇಂದ ಇಂದ ಆದ ನಂತರ ಇಲ್ಲಿ ಏನ್ ಮಾಡ್ತಾ ಇದೀವಿ, ಚಂದನ್ ಎಂಟನೇ ತರಗತಿ, ನೀವು ನಿಮ್ಮ ಹೆಸರನ್ನ ಬರೆದುಕೊಳ್ಬಹುದಾಗಿರುವಂತದ್ದು. ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿಜಯನಗರ ಅಂತ ಹೇಳಾಕಿದೆ, ನೀವು ನಿಮ್ಮ ಒಂದು ಶಾಲೆ ಹೆಸರನ್ನ ಬರೆದುಕೊಳ್ಬಹುದಾಗಿರುವಂತದ್ದು. ಇನ್ನು ಬೆಂಗಳೂರು ಯಾವ ಒಂದು ಊರಿದೆ ಆ ಊರು. ಹೀಗೆ ಮೂರ್ ಲೈನ್ ಡ್ಯಾಶಸ್ ಕೊಟ್ಟಿದ್ದಾರೆ, ಆ ಮೂರ್ ಲೈನ್ ಅನ್ನು ಮತ್ತೆ ಊರಾದ ನಂತರ ತಾಲೂಕು ಜಿಲ್ಲೆ ಇದ್ದಲ್ಲಿ ಆ ತಾಲೂಕು ಜಿಲ್ಲೆಯನ್ನ ಸೇರಿಸಿಕೊಂಡು ಬರಿಬೇಕಾಗಿರುವಂತದ್ದು ಆಗಿದೆ. ಈಗ ಗೆ ಗೆ ಆದ ನಂತರ ಮತ್ತೆ ಖಾಲಿ ಕೊಟ್ಟಿದ್ದಾರೆ. ನಾವು ಪತ್ರ ಯಾರಿಗೆ ಬರಿಬೇಕಾಗಿದೆ? ವರ್ಗಾವಣೆ ಪತ್ರವನ್ನ ಕೇಳ್ತಾ ಇದೀವಿ. ವರ್ಗಾವಣೆ ಪತ್ರ ಬೇಕಂದಾಗ ಯಾರಿಗೆ ಕೇಳಬೇಕು? ಮುಖ್ಯ ಗುರುಗಳಿಗೆ ಕೇಳಬೇಕಾಗಿರುತ್ತೆ. ಹಾಗಾಗಿ ಮುಖ್ಯ ಗುರುಗಳು ಅಥವಾ ಮುಖ್ಯೋಪಾಧ್ಯಾಯರು ಅಂತೇಳಿ ಬರ್ಕೊಳ್ಬಹುದು. ಇದಾದ ನಂತರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿಜಯನಗರ, ಯಾವ ಒಂದು ಶಾಲೆ ಇದೆ ಆ ಶಾಲೆ ಹೆಸರನ್ನ ಬರೆದುಕೊಳ್ಬೇಕಾಗಿರುವಂತದ್ದು. ಇದಾದ ನಂತರ ಬೆಂಗಳೂರು ಊರು, ತಾಲೂಕು, ಜಿಲ್ಲೆ ಹಾಕೊಳ್ಬಹುದಾಗಿರುವಂತದ್ದು ಆಗಿದೆ. ಇದಿಷ್ಟು ಬರೆದಾದ ನಂತರ ನೆಕ್ಸ್ಟ್ ಮಾನ್ಯರೇ ಅನ್ನೋದನ್ನ ಅವರು ಕೊಟ್ಟಿದ್ದಾರೆ. ಇದಾದ ನಂತರ ವಿಷಯನೂ ಸಹ ಅವರು ಕೊಟ್ಟಿದ್ದಾರೆ. ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಯನ್ನು ನೀಡುವ ಬಗ್ಗೆ ಅಂತ ಹೇಳಿ ಕೇಳಿದ್ದಾರೆ. ವರ್ಗಾವಣೆ ಪತ್ರ ಬೇಕಾಗಿದೆ ಮತ್ತು ಅಂಕಪಟ್ಟಿ ಬೇಕಾಗಿದೆ. ಈಗ ಇದು ಆ ವಿಷಯ ಆದ ನಂತರ ಇಲ್ಲಿ ಮ್ಯಾಟರ್ ಅನ್ನ ಬರೆದುಕೊಳ್ಬೇಕಾಗಿರುವಂತದ್ದು. ಈ ಯಾವ ರೀತಿಯಾಗಿ ಬರೆಯೋದು ಅಂತ ಹೇಳಿ ನೋಡೋಣ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಚಂದನ್ ಎಂಟನೇ ತರಗತಿಯಲ್ಲಿ ಎ ವಿಭಾಗದಲ್ಲಿ ಅಧ್ಯಯನ ಮಾಡಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಉತ್ತೀರ್ಣನಾಗಿರುತ್ತೇನೆ. ಈಗ ನಾವು ಮುಗಿಸಿ ಕಲ್ಪನೆ ಮಾಡ್ಕೊಳ್ತಾ ಇದೀವಿ. ಒಂದ್ ವೇಳೆ ಹಿಂದಿನ ವರ್ಷ ಉತ್ತೀರ್ಣರಾಗಿದ್ದಲ್ಲಿ ಹಿಂದಿನ ವರ್ಷವನ್ನ ಹಾಕೊಳ್ಬೇಕಾಗಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಉತ್ತೀರ್ಣನಾಗಿರುತ್ತೇನೆ ಅಂತ ಹೇಳಿ ಬರೆದಿರುವಂತದ್ದು. ಇನ್ನು ಇದಾದ ನಂತರ ನಮ್ಮ ಕುಟುಂಬವು ಬೇರೆ ಒಂದು ಸ್ಥಳದಲ್ಲಿ ವಾಸಿಸುತ್ತಿದ್ದು ಕಾರಣ ನಾನು ನಮ್ಮ ಮನೆಗೆ ಸಮೀಪದಲ್ಲಿರುವ ಬೇರೊಂದು ಶಾಲೆಯಲ್ಲಿ ದಾಖಲಾಗಲು ಬಯಸುತ್ತಿದ್ದೇನೆ. ಆದ್ದರಿಂದ ಎಂಟನೇ ತರಗತಿ ಉತ್ತೀರ್ಣತೆಯ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಯನ್ನು ನನಗೆ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ರೀತಿ ನಾವು ಪತ್ರವನ್ನ ಬರೆದೆವು. ನೀವು ಇನ್ನು ಬೇರೆ ವಿಷಯವನ್ನು ಸೇರಿಸಿಕೊಂಡು ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಇದಾದ ನಂತರ ಇಲ್ಲಿ ವಂದನೆಗಳೊಂದಿಗೆ ಅನ್ನೋದು ಅವರೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಸ್ಥಳ ಕೊಟ್ಟಿದ್ದಾರೆ. ಸ್ಥಳ ನಾವು ಬೆಂಗಳೂರನ್ನು ಹಾಕೊಂಡಿದ್ದೇವೆ, ಅಥವಾ ನೀವು ಯಾವ ಸ್ಥಳ ಇರ್ತದೆ ಆ ಸ್ಥಳವನ್ನು ಹಾಕೊಳ್ಬೇಕಾಗಿರುವಂಥದ್ದು. ಇನ್ನು ದಿನಾಂಕ ದಿನಾಂಕ ಇವತ್ತಿನ ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತ ಹಾಕಿದ್ದೇವೆ. ಯಾವ ದಿನಾಂಕ ಇರ್ತದೆ ಆ ದಿನಾಂಕವನ್ನು ಹಾಕೊಳ್ಬೇಕು. ಈ ಕಡೆ ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ ಅಂತ ಕೊಟ್ಟಿದ್ದಾರೆ. ಕೆಳಗಡೆ ಸಹಿ ಮಾಡಬೇಕಾಗಿರುವಂಥದ್ದು, ಹೆಸರನ್ನ ನಾವಿಲ್ಲಿ ಬರೆದಿರುವಂಥದ್ದು ಆಗಿದೆ. ಈ ರೀತಿ ಇಲ್ಲಿ ಖಾಲಿ ಕೊಟ್ಟಿರುವಂತಹ ಒಂದು ಪತ್ರವನ್ನ ಪೂರ್ಣಗೊಳಿಸುವಂಥದ್ದು ಆಗಿದೆ. ನಾವು ಪತ್ರನ ಹೇಗೆ ಬರಿಬೇಕು, ಯಾವ ಒಂದು ಅಂಶಗಳು ಇರ್ತವೆ, ಯಾವ ಭಾಗದಲ್ಲಿ ಏನ್ ಬರಿಬೇಕಾಗಿದೆ ಅನ್ನೋದನ್ನ ತಿಳಿದುಕೊಳ್ಬೇಕಾಗಿರುವಂಥದ್ದು. ಆ ರೀತಿ ಈ ಒಂದು ಪತ್ರವನ್ನು ನಾವು ಕಂಪ್ಲೀಟ್ ಮಾಡ್ಕೊಳ್ಳುವಂಥದ್ದು ಆಗಿದೆ. ಇನ್ನು ಅಭ್ಯಾಸ ಎರಡು ಪಾಯಿಂಟ್ ಮೂರರಲ್ಲಿ ನಿಮ್ಮ ಊರಿನ ಒಳಚರಂಡಿಯನ್ನು ಶುಚಿಗೊಳಿಸುವಂತೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ಪತ್ರ ಬರೆಯಿರಿ. ಇದನ್ನ ಎಲ್ಲಿ ಬರಿಬೇಕಾಗಿದೆ? ಆ, ನಮ್ಮ ಒಂದು ಕಲಿಕಾ ಚೇತರಿಕೆ ಪುಸ್ತಕದಲ್ಲಿ ಸ್ಥಳಾವಕಾಶ ಕೊಟ್ಟಿಲ್ಲ, ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಏನೇನು ಅಂಶಗಳಿವೆ ಮೊದಲು ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಪತ್ರ ಬರೆಯುವಾಗ ಮಾದರಿ ಪತ್ರದಲ್ಲಿ ಬಂದಿರುವ ಎಲ್ಲ ಹಂತಗಳನ್ನ ಅನುಸರಿಸಬೇಕಾಗಿರುವಂಥದ್ದು. ಯಾರು ಬರ್ದಿದ್ದಾರೆ, ಯಾರಿಗೆ ಬರ್ದಿದ್ದಾರೆ, ವಿಷಯ ಏನು, ಅಂಶಗಳು ಏನಿದಾವೆ, ಕೊನೆ ಯಾವ ರೀತಿಗೊಳಿಸಿದ್ದಾರೆ, ಸ್ಥಳ ಎಲ್ಲಿ ಹಾಕಿದ್ದಾರೆ, ದಿನಾಂಕ ಎಲ್ಲಿ ಹಾಕಿದ್ದಾರೆ, ಈ ಎಲ್ಲ ಅಂಶಗಳನ್ನ ನೀವು ಒಂದು ಬಾರಿ ನೆನಪಿಸ್ಕೊಳ್ಳಿ. ಇದು ಆದ ನಂತರ ಪತ್ರವನ್ನ ಬರೆದುಕೊಂಡು ಬರೋಣ. ಈ ಒಂದು ಮಾದರಿ ಪತ್ರವನ್ನು ನೀವು ಗಮನಿಸಿ, ನೀವು ಸಹ ನಿಮ್ಮದೇ ಹೆಸರು, ನಿಮ್ಮ ಸ್ಥಳಗಳನ್ನು ಸೇರಿಸಿಕೊಂಡು ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದು. ನೋಡಿ ಇಲ್ಲಿ ಏನ್ ಕೇಳಿದರೆ, ನಿಮ್ಮ ಊರಿನ ಒಳಚರಂಡಿಯನ್ನು ಶುಚಿಗೊಳಿಸುವಂತೆ. ಒಳಚರಂಡಿ ವ್ಯವಸ್ಥೆ ಹಾಳಾಗಿದೆ, ಸರಿಯಾಗಿ ನೀರು ಹರಿದು ಹೋಗ್ತಾ ಇಲ್ಲ, ಹಾಗಾಗಿ ಅದನ್ನು ಶುಚಿಗೊಳಿಸಿ ಕ್ಲೀನ್ ಮಾಡುವಂತೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಿ ಡಿ ಅವರಿಗೆ ಒಂದು ಪತ್ರವನ್ನ ಬರಿಬೇಕಾಗಿರುವಂತದ್ದು ಆಗಿದೆ. ನೋಡಿ, ಇಂದ ಮೊದಲು ಯಾರಿಂದ ಬರಿತಾ ಇದೆಯೋ ಪತ್ರ ಅದು ಪ್ರಾರಂಭ ಮಾಡಬೇಕಾಗಿರುವಂತದ್ದು. ಇಂದ ಅಂದಾಗ ಚಂದನ್, ಎಂಟನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನವನಿಹಾಳನು. ನೀವು ನಿಮ್ಮ ಶಾಲೆಯ ಹೆಸರು, ನಿಮ್ಮ ಹೆಸರುಗಳನ್ನು ಸೇರಿಸಿಕೊಂಡು ಬರಿಬೇಕಾಗಿರುವಂತದ್ದಾಗಿದೆ. ತಾಲೂಕು, ಜಿಲ್ಲೆ ಬೆಳಗಾವಿ ಅಂತ ಹೇಳಿ ಹಾಕಿದೆ. ಇನ್ನು ಇದಾದ ನಂತರ ಗೆ ಯಾರಿಗೆ ಪತ್ರ ಬರಿತಾ ಇದ್ದೇವೆ ಅವರಿಗೆ ಪತ್ರ ಬರೆಯುವಂತರ ವಿಳಾಸವನ್ನು ಬರಿಬೇಕಾಗಿರುವಂಥದ್ದು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಥವಾ ಪಿ ಡಿ ಒ ಅಂತ ಹೇಳಿ ಸೇರಿಸ್ಕೊಳ್ಬಹುದು. ನವನಿಹಾಳ್, ತಾಲೂಕು, ಜಿಲ್ಲೆ ಬೆಳಗಾವಿ ಅಂತ ಹೇಳಿ ಹಾಕಿದೆ. ನೀವು ನಿಮ್ಮ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಡ್ರೆಸ್ ಅನ್ನ ಸೇರಿಸಿಕೊಂಡು ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಇದು ಆದ ನಂತರ ಮಾನ್ಯರೇ, ಇನ್ನು ನೆಕ್ಸ್ಟ್ ಏನ್ ಬರಿಬೇಕಾಗಿದೆ, ವಿಷಯ ನಮ್ಮ ಊರಿನ ಒಳಚರಂಡಿ ಶುಚಿಗೊಳಿಸುವ ಬಗ್ಗೆ, ಒಳಚರಂಡಿಯನ್ನ ಶುಚಿಗೊಳಿಸುವುದಕ್ಕಾಗಿ ಪತ್ರ ಬರಿ. ಇದಿಷ್ಟು ಇದು ವಿಷಯ ಹೇಗೆ ಬರಿಬೇಕಂದಾಗ ಪೂರ್ಣ ಪತ್ರದಲ್ಲಿ ಏನು ಅಂಶ ಇದೆ ಅದನ್ನೆಲ್ಲ ಸೇರಿಸಿ ಒಂದು ಲೈನು ಅಥವಾ ಎರಡು ಲೈನ್ ಅಲ್ಲಿ ಕಂಪ್ಲೀಟ್ ಆಗಿ ವಿಷಯವನ್ನ ಮಂಡಿಸಬೇಕಾಗಿರುವಂತದ್ದು ಆಗಿರ್ತದೆ. ಇನ್ನು ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕಳೆದ ದಿನಗಳಲ್ಲಿ ಬಂದಿರುವ ಅತಿಯಾದ ಮಳೆಯಿಂದಾಗಿ ನಮ್ಮ ನವನಿಹಾಳ ಗ್ರಾಮದಲ್ಲಿ ಒಳಚರಂಡಿಯಲ್ಲಿ ನೀರು ಸರಿಯಾಗಿ ಹರಿದು ಹೋಗುತ್ತಿಲ್ಲ. ಈ ಒಳಚರಂಡಿಯಲ್ಲಿ ಕಸ ಕಡ್ಡಿಗಳು ಸೇರಿಕೊಂಡು ನೀರು ಹರಿದು ಹೋಗದಂತೆ ತಡೆಯುತ್ತಿದೆ. ಇದರಿಂದಾಗಿ ಚರಂಡಿಯ ನೀರುಗಳು ರಸ್ತೆಯ ಮೇಲೆ ಹರಿದು ಹೋಗುತ್ತಿವೆ. ಜನರು ಓಡಾಡುವುದಕ್ಕೆ ಮತ್ತು ವಾಹನಗಳು ಓಡಾಡುವುದಕ್ಕೆ ತೊಂದರೆಯಾಗುತ್ತಿದೆ. ಈ ಚರಂಡಿ ನೀರಿನಿಂದ ರೋಗ ರುಜಿನಗಳು ಹರಡುತ್ತಿವೆ. ಕಾರಣ ಈ ಚರಂಡಿಗಳನ್ನು ಶುಚಿಗೊಳಿಸಿ ನೀರು ಸುಗಮವಾಗಿ ಹರಿದು ಹೋಗುವಂತೆ ಮಾಡಿ ಜನರ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ. ಈ ರೀತಿಯಾಗಿ ನಾವು ವಿವರವಾಗಿ ಬರಿಬೇಕಾಗಿರುವಂಥದ್ದು. ಇಲ್ಲಿ ವಿಷಯದಲ್ಲಿ ಶಾರ್ಟ್ ಆಗಿ ನಾವು ಏನು ಹೇಳಬೇಕಾಗಿದೆ ಅದನ್ನ ಶಾರ್ಟ್ ಆಗಿ ಹೇಳುತ್ತೇವೆ. ಅದಾದ ನಂತರ ಇಲ್ಲಿ ಸಂಪೂರ್ಣವಾಗಿ ಡಿಟೇಲ್ ಆಗಿ ಬರಿಬೇಕಾಗಿರುವಂಥದ್ದು ಇಲ್ಲಿ ಆಗಿದೆ. ಇದು ಆದ ನಂತರ ನೆಕ್ಸ್ಟ್ ಧನ್ಯವಾದಗಳೊಂದಿಗೆ. ಇನ್ನು ಸ್ಥಳ ನವನಿಹಾಳು, ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಆ ದಿನಾಂಕವನ್ನ ನೀವು ಬರೆದುಕೊಳ್ಬಹುದಾಗಿರುವಂಥದ್ದು ಪತ್ರ ಬರಿತಾ ಇರುವಂಥದ್ದು. ಇಂತಿ ತಮ್ಮ ವಿಶ್ವಾಸಿ, ಯಾರು ಹೆಸರಿರುತ್ತೆ ಅವರು ಒಂದು ಸಹಿ ಮಾಡಬೇಕಾಗಿರುವಂಥದ್ದಾಗಿರ್ತದೆ. ಇಲ್ಲಿ ಹೆಸರನ್ನ ಬರೆದಿದ್ದೇವೆ. ಈ ರೀತಿ ನಾವು ಒಂದು ಪತ್ರವನ್ನ ಕಂಪ್ಲೀಟ್ ಆಗಿ ಬರೆದುಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಇದು ಆದ ನಂತರ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರಲ್ಲಿ ಏನ್ ಕೇಳಿದರೆ, ಕೆಳಗೆ ನೀಡಲಾದ ಪತ್ರವನ್ನು ಓದಿ ಅರ್ಥ ಮಾಡಿಕೊಂಡು ಅದರ ಸ್ವರೂಪವನ್ನು ಗಮನಿಸಿ. ಇಲ್ಲಿ ಪತ್ರವನ್ನು ಕೊಟ್ಟಿದ್ದಾರೆ. ಪುಟ ಸಂಖ್ಯೆ ನೂರ ಇಪ್ಪತ್ತರಲ್ಲಿ ಒಂದು ಪತ್ರ ಕೊಟ್ಟಿದ್ದಾರೆ. ಪತ್ರ ಈ ರೀತಿಯಾಗಿದೆ. ಈ ಪತ್ರವನ್ನ ಏನ್ ಮಾಡ್ಬೇಕಾಗಿದೆ, ನೀವು ಓದಬೇಕಾಗಿರುವಂಥದ್ದು. ಓದಿ ಅರ್ಥ ಮಾಡಿಕೊಂಡು ಅದರಲ್ಲಿರುವಂತಹ ಸ್ವರೂಪ ಯಾವ ರೀತಿಯಾಗಿ ಇದು ಸ್ವರೂಪ ಇದೆ ಅನ್ನೋದನ್ನ ಗಮನಿಸಬೇಕಾಗಿರುವಂಥದ್ದು. ಇಲ್ಲಿ ಪತ್ರವನ್ನು ನೋಡಿ, ಪೂರ್ಣವಾಗಿರುವಂತಹ ಪತ್ರವನ್ನು ಒಂದು ಬಾರಿ ಗಮನಿಸಿ ಆದ ನಂತರ ನೀವು ನಿಮ್ಮ ಪುಟ ಸಂಖ್ಯೆ ನೂರ ಇಪ್ಪತ್ತರಲ್ಲಿ ನೋಡ್ಕೊಳ್ಬಹುದು. ಈ ಕಡೆ ಕ್ಷೇಮ ಅಂತ ಬರೆದಿದ್ದಾರೆ, ಇಲ್ಲಿ ಶ್ರೀ ಅಂತ ಹೇಳಿ ಬರ್ದಿರುವಂಥದ್ದು. ಇಲ್ಲಿ ಯಾರು ಪತ್ರ ಬರೆದಿದ್ದಾರೆ, ಹತ್ತನೇ ತರಗತಿ ಸಿ ವಿಭಾಗ, ಧ್ರುವಪುರ ಪ್ರೌಢಶಾಲೆ, ಪವಿತ್ರ ನಗರ, ಮೈಸೂರು ಜಿಲ್ಲೆ. ದಿನಾಂಕ ಯಾವ ದಿನಾಂಕಕ್ಕೆ ಪತ್ರ ಬರೆದಿದ್ದಾರೆ ಅನ್ನೋದು ಇಲ್ಲಿ ಇರುವಂತದ್ದು ಕಾಣಿಸ್ತದೆ, ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೆರಡು. ಇನ್ನು ಇದಾದ ನಂತರ ಇಲ್ಲಿ ಯಾರಿಗೆ ಪತ್ರ ಬರೆದಿದ್ದಾರೆ, ಪ್ರೀತಿಯ ತಂಗಿ ಚಿರಂಜೀವಿ ಜಯಲಕ್ಷ್ಮಿಗೆ ನಿನ್ನ ಅಣ್ಣನ ಆಶೀರ್ವಾದಗಳು ಅಂತ ಹೇಳಿ ಬರೆದಿರುವಂಥದ್ದು. ನಾನು ಆರೋಗ್ಯವಾಗಿದ್ದೇನೆ, ಅಲ್ಲಿ ಎಲ್ಲರ ಕ್ಷೇಮಾತಿಶಯಗಳಿಗೆ ಪತ್ರ ಬರೆ ಅಂತ ಹೇಳಿ ಹೇಳಿರುವಂಥದ್ದು. ನೀನು ಜಿಲ್ಲಾ ಮಟ್ಟದ ಚಿತ್ರ ಕಲಾ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟದ ಸ್ಪರ್ಧೆಗಳಿಗೆ ಆಯ್ಕೆಯಾಗಿರುವ ವಿಚಾರ ಅಪ್ಪನ ಪತ್ರದಿಂದ ತಿಳಿದು ತುಂಬಾ ಸಂತೋಷವಾಯಿತು. ಈ ಸಂತಸವನ್ನು ಇಲ್ಲಿ ನನ್ನ ಗೆಳೆಯರೊಂದಿಗೆ ಹಂಚಿಕೊಂಡೆ. ಅವರು ಸಂತಸಪಟ್ಟು ನಿನಗೆ ಶುಭಾಶಯಗಳು ತಿಳಿಸಲು ಹೇಳಿದ್ದಾರೆ. ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲೂ ನಿನಗೆ ಯಶಸ್ಸು ಲಭಿಸಲಿ, ಈ ಮೂಲಕ ಶಾಲೆಗೆ ಮನೆಯವರಿಗೆ ಕೀರ್ತಿ ಲಭಿಸುವಂತಾಗಲಿ ಎಂದು ಹಾರೈಸುತ್ತೇನೆ ಅಂತ ಹೇಳಿ ಬರೆದಿರುವಂತಹ ಪತ್ರ ಇರುವಂತ ಆಶೀರ್ವಾದಗಳೊಂದಿಗೆ, ಅಣ್ಣ ಬರೆದಿರುವಂತಹ ಪತ್ರ ಆಗಿರುವಂಥದ್ದು ಆಶೀರ್ವಾದಗಳೊಂದಿಗೆ. ಇನ್ನು ನಿನ್ನ ಪ್ರೀತಿಯ ಅಣ್ಣ ಪತ್ರಪ್ಪ ಅಂತ ಹೇಳಿ ಹೆಸರು ಕೊಟ್ಟಿರುವಂತದ್ದಾಗಿದೆ. ಇನ್ನು ಇದು ಆದ ನಂತರ ಯಾರಿಗೆ ಪತ್ರ, ಇಲ್ಲಿ ಹೊರವಿಳಾಸ ಇರುವಂತದ್ದು ಇವರಿಗೆ ಜಯಲಕ್ಷ್ಮಿ, ಎಂಟನೇ ತರಗತಿ ಬಿ ವಿಭಾಗ, ಸುಂದರಪುರ ಪ್ರೌಢಶಾಲೆ, ಹಾಡ್ಯ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ ಇರುವಂತದ್ದಾಗಿದೆ. ಈ ರೀತಿ ಪತ್ರವನ್ನ ನಾವು ಗಮನಿಸ್ತೀವಿ. ಈ ಪತ್ರದ ಸ್ವರೂಪ ಹೇಗಿದೆ ಅಂತ ಹೇಳಿ ನೀವು ನೋಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಇಲ್ಲಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಚಿಂತಿಸಿ ವಿಚಾರ ಮಾಡಬೇಕಾಗಿರುವಂತಹ ಸಂದೇಶ. ಚಿಂತಿಸು ಒಂದು ಕ್ಷಣ ಅಂತ ಹೇಳಿ ಇರುವಂಥದ್ದು. ಇತ್ತೀಚೆಗೆ ಪತ್ರ ಬರವಣಿಗೆ ಕಡಿಮೆ ಆಗುತ್ತಿದೆ, ಏಕಿರಬಹುದು? ಪತ್ರ ಬರೀತಾ ಇರುವಂತಹ ಪ್ರಮಾಣ ಕಡಿಮೆ ಆಗ್ತದೆ, ಯಾವ ಕಾರಣಕ್ಕಾಗಿ ಪತ್ರ ಬರೀತಾ ಇರುವಂಥದ್ದು ಕಡಿಮೆ ಆಗ್ತಾ ಇದೆ? ನೀವು ಸಹ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ, ಯಾವ ಕಾರಣಕ್ಕೋಸ್ಕರ ಕಡಿಮೆ ಆಗ್ತಾ ಇದೆ. ಯೋಚನೆ ಮಾಡಿ, ಯಾವ ಕಾರಣಕ್ಕೋಸ್ಕರ. ಇತ್ತೀಚೆಗೆ ಮೊಬೈಲ್ ಫೋನ್ಗಳು ಹೆಚ್ಚಾಗಿರುವಂಥದ್ದು, ಮೆಸೇಜಸ್ಗಳು ಕಳಿಸ್ತಾ ಇರುವಂಥದ್ದು, ಇಮೇಲ್ಗಳು ಇರ್ತಾ ಇರುವಂಥದ್ದು, ಹೀಗಾಗಿ ಪತ್ರದ ಬರವಣಿಗೆ ಪ್ರಮಾಣ ಕಡಿಮೆ ಆಗ್ತಾ ಇರುವಂಥದ್ದು, ತಕ್ಷಣಕ್ಕೆ ಸಂದೇಶಗಳು ರವಾನೆ ಆಗ್ತಾ ಇದ್ದಾವೆ. ನೀವು ಸಹ ವಿಚಾರ ಮಾಡಿ ಇನ್ನು ಯಾವ ಯಾವ ಕಾರಣಕ್ಕೋಸ್ಕರ ಈ ಒಂದು ಪತ್ರ ಬರವಣಿಗೆ ಕಡಿಮೆ ಆಗ್ತಾ ಇದೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಬಾರಿ ಲೈಕ್ ಮಾಡಿ, ನಮಗೆ ಮೋಟಿವೇಟ್ ಮಾಡಬಹುದಾಗಿರುವಂಥದ್ದು. ನಿಮ್ಮ ಸ್ನೇಹಿತರೊಂದಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರು ಸಹ ಈ ವಿಡಿಯೋವನ್ನು ವೀಕ್ಷಿಸಲಿ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.